ಅರೆಸ್ಟ್ ಮಾಡಲಾಗಿದೆ. ಅವ್ರ ಹಿನ್ನೆಲೆ ಏನು? ಜೊತೆಗೆ ಅವ್ರನ್ನ ಪ್ರೊಡ್ಯೂಸ್ ಮಾಡಿದ್ರ ಕಸ್ಟಡಿಗೆ ತಗೊಂತೀರಾ ಏನು?
ಅಲ್ಲ, ನಾನು ಫಸ್ಟ್ ಆಫ್ ಆಲ್ ನಿಮ್ಮೆಲ್ಲರಿಗೂ ಗೊತ್ತಿದೆ, ನಾನು ನಿನ್ನೆ ನೈಟೇ ಲೇಟ್ ನೈಟ್ ಚಾರ್ಜ್ ತೊಗೊಂಡಿದ್ದೀನಿ. ಮತ್ತು ಬೆಳಗ್ಗೆಯಿಂದ ನಮ್ಮ ಕೆಲವು ಆಫೀಸರ್ಸ್ ನೈಟೇ ಕೆಲವು ಆಫೀಸರ್ಸ್ಗೆ ಭೇಟಿಯಾದೆ, ನಾನು ನೈಟ್ ರೌಂಡು ಹೋಗಿದ್ದೆ, ಬೆಳಗ್ಗೆನೂ ಭೇಟಿ ಮಾಡಿದೆ, ಇವತ್ತು ಕೂಡ ಕೆಲವ್ರಿಗೆ ಕರೆಸಿದ್ದೀನಿ. ಸೊ ಈ ಪ್ರಕರಣ ಬಗ್ಗೆ ಆಲ್ರೆಡಿ ನಮ್ಮ ಚಾರ್ಜ್ ತೊಗೊಂಡ್ಕಿಂತ ಮುಂಚೆನೇ ನಮ್ಮ ಟೀಮ್ ಅವರು ಎಲ್ಲ ಕೆಲಸ ಮಾಡ್ತಾಯಿದ್ರು. ಅದರಲ್ಲಿ ಅವರು ಮುಂದುವರಿಸ್ತಾ ಇದ್ದಾರೆ ಕೆಲಸ. ಸೊ ಅರೆಸ್ಟ್ ಮತ್ತು ಬೇರೆ ಫಾರ್ಮಾಲಿಟೀಸ್ ಅವ್ರು ಮಾಡ್ತಾಯಿದ್ದಾರೆ. ಡೀಟೇಲ್ ಅವ್ರು ನಾವು ನಿಮಗೆ ಮತ್ತೆ ಕೊಡ್ತೀವಿ, ಯಾಕೆಂದರೆ ಅದರಲ್ಲಿ ಡೀಟೇಲ್ಸ್ ಸ್ಪೆಸಿಫಿಕ್ ಆಗಿ ಎಷ್ಟು ಜನ, ಅವ್ರ ಹೆಸರು, ಅವ್ರ ಹಿಂದೆ, ಯಾಕಂದರೆ ನಾನು ಜಸ್ಟ್ ಇದು ಮಾಡಿದೆ. ಒಂದು ಅಂದರೆ ಏನು ಕ್ರಮ FIR already register ಆಗಿದೆ. ಆ FIR ಪ್ರಕಾರ ನಮ್ಮ ಪೊಲೀಸ್ ಅವರು ಕೆಲಸ ಮಾಡ್ತಾಯಿದ್ದಾರೆ.
ಸರ್, ಈ ಘಟನೆನ ಸಂಪೂರ್ಣವಾಗಿ ನೀವು ಗಮನಿಸಿದ್ರಿ, ಮಾಧ್ಯಮಗಳಿರ್ಬೋದು ಮತ್ತೆ ನಿಮ್ಮ ಸೋರ್ಸ್ಗಳಲ್ಲಿ. ಆ ಘಟನೆ ನೋಡಿದಾಗ ಘಟನೆ ಕಾರಣ ಏನು ಅಂತ ನಿಮ್ಗೆ ಅನ್ಸುತ್ತೆ?
ಅಲ್ಲ, ಇದು ಭಾಳ ಬೇಗ ಇದೆ, ಇಷ್ಟು ಬೇಗ ನಾವು ಅದ್ರ ಬಗ್ಗೆ ಹೇಳೋದು ತಪ್ಪಾಗುತ್ತೆ. ನಾವು ತಿಳ್ಕೊಂಡೆಲ್ಲ ಇದು ಮಾಡ್ತೀವಿ.
ಸರ್, ಹಿಂದೆ bengaluru ಸಿಟಿಯಲ್ಲಿ ಸಾಕಷ್ಟು ಕಡೆ ನೀವು ಕೆಲಸ ಮಾಡಿದ್ರ, ಬಟ್ ಈಗಿನ ಪರಿಸ್ಥಿತಿ ನೀವು ಚಾರ್ಜ್ ತಗೊಂಡಿರೋ ಪರಿಸ್ಥಿತಿನ ಗಮನಿಸಿದಾಗ ಯಾವ ರೀತಿಯಾಗಿ ಮಾಡೋದು? ಯಾಕೆಂದ್ರೆ ಕಮಿಷನರ್ ಇರ್ಬೋದು, ಸೀನಿಯರ್ ಆಫೀಸರ್ಸ್ ಕೆಲವ್ರನ್ನ ಸರ್ಕಾರ ಇದು ಮಾಡಿರುವಂಥದ್ದು. ಹಂಗಾಗಿ ನಿಮ್ಮ ಸ್ಟಾಫ್ ಎಷ್ಟು ಮಟ್ಟಿಗೆ ಅದರಿಂದ ಭಯಭೀತರಾಗಿದ್ದಾರೆ, ಯಾವ ರೀತಿ ಅವ್ರಿಗೆ ಧೈರ್ಯ ತುಂಬ್ತೀರಾ, ಹೆಂಗೆ ಕರ್ಕೊಂಡು ಹೋಗ್ತೀರಾ?
ಒಂದು ನಾನು ಹೇಳಬೇಕಾದ್ರೆ Bangalore ಸಿಟಿ ಪೊಲೀಸ್ ಆಲ್ರೆಡಿ ಒಳ್ಳೆ ಕೆಲಸ ಮಾಡಲಿಕ್ಕೆ ಒಂದು ಸಕ್ಷಮ ಇದ್ದಾರೆ, ಮಾಡ್ಕೊಂಡು ಬಂದಿದ್ದಾರೆ ಮತ್ತು ಇನ್ನೂ ಮಾಡ್ತಾರೆ ಅಂತ ನನಗೆ ಒಂದು ದೃಢ ನಂಬಿಕೆ ಇದೆ. ಯಾಕೆಂದರೆ ನಾನಿಲ್ಲಿ ಕೂಡ ಸುಮಾರು ವರ್ಷ ಕೆಲಸ ಮಾಡುವಾಗ ನಾನು ನೋಡಿದ್ದೀನಿ, ಭಾಳ ಒಂದು ಸಿಸ್ಟಮ್ಯಾಟಿಕ್ ಕೆಲಸ ಆಗ್ತಾಯಿದೆ. ಆ ನಿಟ್ಟಿನಲ್ಲಿ ಕೆಲಸ ಒಂದು ಕಡೆ ನಮ್ಮ ಏನೋ ಚಾಲೆಂಜಸ್ ಇದೆ, ಹೌದು, ಆಗಾಗ ಬರ್ತಾ ಇರ್ತದೆ. ಇದನ್ನು ಒಂಥರ ಒಂದು ಚಾಲೆಂಜ್ ಆಗಿ ತೊಗೊಂಡು ಖಂಡಿತ ನಮ್ಮ ಆಫೀಸರ್ಸ್ಗೆ ನಾವು ಆಲ್ರೆಡಿ ಹೇಳಿದ್ದೀವಿ, ನೀವು ಕೆಲಸ ಕರೆಕ್ಟಾಗಿ ಮಾಡಿ, ನಿಮ್ಗೆ ಏನು ತೊಂದರೆ ಆಗಲ್ಲ, ನಾವು ಬೆನ್ನಲ್ಲಿ ನಮ್ಮ ಹಿಂದೆ ಇದ್ದೀವಿ. ಮತ್ತು ಜನಕ್ಕೆ ಒಂದು ಒಳ್ಳೆ ಪೊಲೀಸಿಂಗ್ ಕೊಡಬೇಕು ಅಂತ ನಾವು ಉದ್ದೇಶದಿಂದ ಕೆಲಸ ಮಾಡಿದರೆ ಖಂಡಿತ ನಮ್ಗೆ ಏನು ಸಮಸ್ಯೆ ಆಗಲ್ಲ.
ಸರ್, ಸರ್ಕಾರ ಆಲ್ರೆಡಿ ಪ್ರಕರಣ ಸಿಐಡಿಗೆ ಹಸ್ತಾಂತರ ಮಾಡಬೇಕು ಅಂತ ಹೇಳಿದೆ. ಈಗ ಅದು ಪ್ರೋಸೆಸ್ ಏನು ನೀವು ಆಲ್ರೆಡಿ ಮಾಡಿದ್ದೀರಾ, ನಿಮ್ಮ ಹತ್ರ ಬಂದವರನ್ನು ತಗೊಂಡಿದ್ದೀರಾ ಹೆಂಗೆ?
ಇಲ್ಲ, ಅದು ಪ್ರೊಸೆಸ್ಸಲ್ಲಿದೆ, ಇದು ಆಗುತ್ತೆ, ಪ್ರೊಸೆಸ್ಸಲ್ಲಿದೆ. ಓಕೆ.
ಎಸ್.